ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಸಿದ್ಧಪೀಠಗಳು ಮತ್ತು ಅಲ್ಲಿ ವಿರಾಜಿಸುತ್ತಿರುವ ಶಕ್ತಿಯರ ನಾಮಾವಳಿ ಎಂಬ ಕಥಾಭಾಗಕ್ಕೆ ಸ್ವಾಗತ. ವ್ಯಾಸರು ಹೇಳುತ್ತಾರೆ, ರಾಜನೇ, ಚತುರ್ಮುಖ ಬ್ರಹ್ಮದೇವರ ಅಪ್ಪಣೆ ಪಡೆದು ಕಾಡಿಗೆ ಹೋದ ಮುನಿಗಳು ಹಿಮಾಲಯಕ್ಕೆ ಹೋಗಿ ಚಿತ್ತವನ್ನು ಶಾಂತಗೊಳಿಸಿ ಭಗವತಿ ಭುವನೇಶ್ವರಿಯ ಮಂತ್ರವಾದ ಮಾಯಾ ಬೀಜವನ್ನು ಜಪಿಸತೊಡಗಿದರು. ರಾಜನೇ, ಅವರ ಧ್ಯಾನದ ವಿಷಯ ಭಗವತಿ ಪರಮ ಶಕ್ತಿಯಾಗಿದ್ದಳು. ದೀರ್ಘಕಾಲದವರೆಗೆ ಧ್ಯಾನ ಮಾಡಿದ ಬಳಿಕ ಭಗವತಿಯು ಪ್ರಸನ್ನಳಾಗಿ ಅವರ ಮುಂದೆ ಪ್ರತ್ಯಕ್ಷವಾಗಿ ಪ್ರಕಟಗೊಂಡಳು. ಪಾಶ, ಅಂಕುಶ, ವರ ಮತ್ತು ಅಭಯ ಮುದ್ರೆ ಈ ಇವನ್ನು ಆಕೆಯು ನಾಲ್ಕು ಕೈಗಳಲ್ಲಿ ಧರಿಸಿದ್ದಳು. ಆಕೆಯ ಮೂರು ನೇತ್ರಗಳು ಶೋಭೆಯನ್ನು ಹೆಚ್ಚಿಸಿದ್ದವು. ಕರುಣಾರಸದಿಂದ ಅವಳು ಪರಿಪೂರ್ಣಳಾಗಿದ್ದಳು. ಆಕೆಯ ಶ್ರೀ ವಿಗ್ರಹವು ಸತ್ ಚಿತ್ ಆನಂದಮಯವಾಗಿತ್ತು. ಸಮಸ್ತ ಜಗತ್ತನ್ನು ಉತ್ಪನ್ನ ಮಾಡುವ ಪರಮೇಶ್ವರಿಯನ್ನು ನೋಡಿ ಪವಿತ್ರ ಅಂತಃಕರಣವುಳ್ಳ ಮುನಿಗಳು ಆಕೆಯನ್ನು ಸ್ತುತಿಸತೊಡಗಿದರು. ದೇವಿಯೇ, ನೀನು ವಿಶ್ವರೂಪೆ, ವೈಶ್ವಾನರ ರೂಪೆ, ತೇಜರೂಪೆ ಮತ್ತು ಸೂತ್ರ ರೂಪೆಯಾಗಿರುವ ನಿನಗೆ ನಮಸ್ಕಾರಗಳು. ಸಮಸ್ತ ಲಿಂಗ ದೇಹಗಳು ಓತಪ್ರೋತವಾಗಿ ವ್ಯವಸ್ಥಿತವಾಗಿರುವಂತಹ ದಿವ್ಯ ರೂಪವಾಗಿದೆ ನಿನ್ನದು. ಪ್ರಾಜ್ಞ, ಅವ್ಯಾಕೃತ, ಪ್ರತ್ಯಕ್ ಮತ್ತು ಪರಬ್ರಹ್ಮನ ರೂಪವನ್ನು ಧರಿಸಿರುವ ದೇವಿಯೇ, ನಿನಗೆ ಬಾರಿ ಬಾರಿಗೆ ವಂದನೆಗಳು. ಸರ್ವರೂಪ ಮತ್ತು ಸರ್ವಲಕ್ಷ್ಮೀ ರೂಪದಲ್ಲಿ ಶೋಭಿಸುವ ಭಗವತಿಯಾದ ನಿನಗೆ ಪ್ರಣಾಮಗಳು. ಹೀಗೆ ಭಕ್ತಿಪೂರ್ವಕ ಗದ್ಗದ ವಾಣಿಯಿಂದ ಭಗವತಿ ಜಗದಂಬೆಯನ್ನು ಸ್ತುತಿಸಿ ದಕ್ಷನೇ ಮೊದಲಾದ ಪುಣ್ಯಾತ್ಮ ಮುನಿಗಣರು ದೇವಿಯ ಚರಣ ಕಮಲಗಳಲ್ಲಿ ಶಿರವನ್ನು ಚಾಚಿದರು. ಕೋಕಿಲ ವಾಣಿಯಾದ ದೇವಿಯು ಪ್ರಸನ್ನಳಾಗಿ ಅವರಲ್ಲಿ ಕೇಳಿ ಹೇಳಿದಳು, ಮಹಾನುಭಾವರಾದ ಮುನಿಗಳೇ, ವರಗಳನ್ನು ಕೇಳಿರಿ, ನಾನು ವರ ಕೊಡಲು ಸದಾ ಸಿದ್ಧಳಾಗಿರುವೆನು ಎಂದು ತಿಳಿಯಿರಿ. ರಾಜೇಂದ್ರನೇ, ಭಗವತಿಯ ಅಮರ ವಾಣಿಯನ್ನು ಕೇಳಿ ಮುನಿಗಳು ಇಂತು ವರವನ್ನು ಕೇಳಿದರು. ದೇವಿಯೇ, ಶಂಕರ ಮತ್ತು ವಿಷ್ಣು ಈ ಮಹಾನುಭಾವ ದೇವತೆಗಳಿಗೆ ತಮ್ಮ ಶಕ್ತಿಗಳು ಪುನಃ ಪ್ರಾಪ್ತವಾಗುವಂತೆ ನೀನು ಕೃಪೆ ಮಾಡು. ಮತ್ತೆ ದಕ್ಷನು ಪ್ರಾರ್ಥಿಸಿದನು, ದೇವಿ ಅಂಬಾ, ನನ್ನ ಕುಲದಲ್ಲಿ ನಿನ್ನ ಅವತಾರವಾಗಬೇಕು, ಅದರಿಂದ ನಾನು ಕೃತಕೃತ್ಯನಾಗುವೆನು. ಭಗವತಿ ಪರಮೇಶ್ವರಿ, ನೀನು ನಿನ್ನ ಜಪ, ಧ್ಯಾನ, ಪೂಜೆಯ ವಿಧಾನ ಮತ್ತು ನಿನ್ನ ವಿವಿಧ ಸ್ಥಾನಗಳನ್ನು ಪರಿಚಯ ಮಾಡಿಸುವ ಕೃಪೆ ಮಾಡು.
ದೇವಿಯು ಹೇಳಿದಳು, ನನ್ನ ಶಕ್ತಿಯರನ್ನು ಅಪಮಾನ ಮಾಡಿದ್ದರಿಂದಲೇ ಶಿವ ಮತ್ತು ವಿಷ್ಣುವಿಗೆ ಇಂತಹ ಅಪ್ರಿಯ ಸ್ಥಿತಿ ಪರಿಸ್ಥಿತಿ ಪ್ರಾಪ್ತವಾಗಿದೆ. ಈ ಪ್ರಕಾರ ಶಕ್ತಿರೂಪವಾದ ನನಗೆ ಎಂದೂ ಅಪರಾಧ ಮಾಡಬಾರದು. ಸರಿ, ಈಗ ನನ್ನ ಕಿಂಚಿತ್ ಕೃಪೆಯಿಂದ ಅವರಲ್ಲಿ ಸ್ವಸ್ಥತೆ ಶಕ್ತಿ ಬರುವುದು. ಗೌರಿ ಮತ್ತು ಲಕ್ಷ್ಮಿ ಎಂಬ ನನ್ನ ಶಕ್ತಿಯರು ನಿನ್ನಲ್ಲಿ ಮತ್ತು ಕ್ಷೀರಸಾಗರದಲ್ಲಿ ಜನ್ಮ ಜನ್ಮ ತಾಳುವರು. ನನ್ನ ಪ್ರೇರಣೆಯಿಂದ ಆ ಶಕ್ತಿಯರು ಅವರ ಬಳಿಗೆ ಹೋಗುವರು. ನನ್ನನ್ನು ಸದಾ ಪ್ರಸನ್ನಗೊಳಿಸುವ ಮಾಯಾ ಬೀಜವೇ ನನ್ನ ಪ್ರಧಾ ಪ್ರಧಾನ ಮಂತ್ರವಾಗಿದೆ. ನನ್ನ ವಿರಾಟ್ ಸ್ವರೂಪದ ಮತ್ತು ನಿಮ್ಮ ಮುಂದೆ ಉಪಸ್ಥಿತವಾದ ಈ ರೂಪದ ಇಲ್ಲವೇ ಸಚ್ಚಿದಾನಂದ ಸ್ವರೂಪದ ಧ್ಯಾನ ಮಾಡಬೇಕು. ನನ್ನನ್ನು ಪೂಜಿಸಲು ಉಪಯುಕ್ತ ಸ್ಥಾನವು ಇಡೀ ಜಗತ್ತೇ ಆಗಿದೆ. ನೀವು ನನ್ನ ಪೂಜೆ ಧ್ಯಾನದಲ್ಲಿ ಸದಾ ಸಂಲಗ್ನರಾಗಿರಬೇಕು. ವ್ಯಾಸರು ಹೇಳಿದರು, ರಾಜನೇ, ಹೀಗೆ ಹೇಳಿ ಮಣಿದ್ವೀಪದಲ್ಲಿ ವಿರಾಜಿಸುತ್ತಿರುವ ಭಗವತಿ ಜಗದಂಬೆಯು ಅಂತರ್ಧಾನಳಾದಳು. ದಕ್ಷನೇ ಮೊದಲಾದ ಮುನಿಗಳೆಲ್ಲ ಬ್ರಹ್ಮದೇವರ ಬಳಿಗೆ ಬಂದು ಅವರಿಗೆ ಸಮ್ಮಾನ ಪೂರ್ವಕ ಎಲ್ಲ ವೃತ್ತಾಂತವನ್ನು ಅರುಹಿದರು. ರಾಜನೇ, ಆಗ ಭಗವಾನ್ ಶಿವ ಮತ್ತು ವಿಷ್ಣು ಇವರು ಸ್ವಸ್ಥರಾದರು. ಅವರಿಗೆ ತಮ್ಮ ತಮ್ಮ ಕಾರ್ಯವನ್ನು ನೆರವೇರಿಸುವ ಶಕ್ತಿ ಮತ್ತು ಯೋಗ್ಯತೆ ಪುನಃ ಪ್ರಾಪ್ತವಾಯಿತು. ಮಹಾರಾಜ, ಕೆಲವು ಕಾಲ ಕಳೆದ ಬಳಿಕ ಭಗವತಿ ಜಗದಂಬೆಯ ಒಂದು ಜ್ಯೋತಿಯು ದಕ್ಷನ ಮನೆಯಲ್ಲಿ ಅವತರಿಸಿತು. ಆಗ ಮೂರು ಲೋಕಗಳಲ್ಲಿ ಆನಂದೋತ್ಸವ ನಡೆಯಿತು. ದೇವತೆಗಳೆಲ್ಲರೂ ಸಂತೋಷಗೊಂಡು ಪುಷ್ಪವೃಷ್ಟಿಗೈದರು. ರಾಜನೇ, ಸ್ವರ್ಗದಲ್ಲಿ ದೇವದುಂದುಭಿಗಳು ಮೊಳಗಿದವು. ಪವಿತ್ರ ಅಂತಃಕರಣವುಳ್ಳ ಸಾಧು ಸತ್ಪುರುಷರ ಮನಸ್ಸು ಸಂತೋಷಗೊಂಡಿತು. ನದಿಗಳು ನಿರ್ಮಲವಾಗಿ ಹರಿಯತೊಡಗಿದವು. ಭಗವಾನ್ ಭಾಸ್ಕರನು ಶುದ್ಧವಾಗಿ ಪ್ರಕಾಶಿಸತೊಡಗಿದನು. ಮಂಗಲಮಯಿ ಭಗವತಿಯು ಪ್ರಕಟಳಾದಾಗ ಸಂಪೂರ್ಣ ಜಗತ್ತು ಮಂಗಲಮಯವಾಯಿತು. ಪರಬ್ರಹ್ಮ ಸ್ವರೂಪಿಣಿ ಭಗವತಿ ಜಗದಂಬೆಯು ಜಗದಂಬೆಯ ಸತ್ಯಾಂಶವಾದ್ದರಿಂದ ಆ ದೇವಿಯ ಹೆಸರು ಸತಿ ಎಂದು ಇಡಲಾಯಿತು. ಯೋಗ್ಯ ಸಮಯದಲ್ಲಿ ಆ ಸತಿಯು ಶಿವನ ಪತ್ನಿಯಾದಳು. ಏಕೆಂದರೆ ಮೊದಲು ಕೂಡ ಆಕೆಯು ಅವನ ಶಕ್ತಿಯಾಗಿಯೇ ಇದ್ದಳು. ರಾಜನೇ, ದೈವದ ಪ್ರಭಾವದಿಂದ ಪ್ರಭಾವಿತಳಾಗಿ ಸತಿಯು ತನ್ನ ಶರೀರವನ್ನು ದಕ್ಷ ಯಾಗಾಗ್ನಿಯಲ್ಲಿ ಭಸ್ಮವಾಗಿಸಿದಳು. ಜನಮೇಜಯನು ಕೇಳಿದನು, ಮುನಿಯೇ, ಇದು ಬಹಳ ಅಪ್ರಿಯ ವಚನವನ್ನೇ ನೀವು ತಿಳಿಸಿದಿರಿ. ಯಾರ ಸ್ಮರಣೆಯಿಂದ ಮನುಷ್ಯನು ಲೌಕಿಕ ಅಗ್ನಿಯಿಂದ ಮುಕ್ತನಾಗುವನು? ಅಂತಹ ಪರಮ ವಿಭೂತಿ ಸತಿಯು ಅಗ್ನಿಯಲ್ಲಿ ಹೇಗೆ ಭಸ್ಮವಾದಳು? ಯಾವ ಪ್ರತಿಕೂಲ ಕರ್ಮದ ಪ್ರಭಾವದಿಂದ ದಕ್ಷ ಪ್ರಜಾಪತಿಯ ಯಜ್ಞದಲ್ಲಿ ಇಂತಹ ದುರ್ಘ ದುರ್ಘಟನೆ ನಡೆಯಿತು?
ವ್ಯಾಸರು ಹೇಳಿದರು, ರಾಜನೇ, ಸತಿಯು ಭಸ್ಮವಾದ ಕಾರಣವನ್ನು ಕೇಳು. ಈ ಕತೆ ಬಹಳ ಪ್ರಾಚೀನವಾಗಿದೆ. ಒಮ್ಮೆ ಮುನಿವರಿಯ ದೂರ್ವಾಸರು ಜಂಬೂ ನದದ ತೀರದಲ್ಲಿ ವಿರಾಜಿಸುವ ಪ್ರಧಾನ ದೇವತೆ ಭಗವತಿ ಜಗದಂಬೆಯ ಬಳಿಗೆ ಹೋದರು. ಅಲ್ಲಿ ಮುನಿಗೆ ಭಗವತಿಯ ಸಾಕ್ಷಾತ್ ದರ್ಶನವಾಯಿತು. ಅನಂತರ ಅವರು ಮಾಯಾ ಬೀಜ ಮಂತ್ರವನ್ನು ಜಪಿಸತೊಡಗಿದರು. ದೇವೇಶ್ವರಿಯು ಪ್ರಸನ್ನಳಾಗಿ ತನ್ನ ಕೊರಳ ಪುಷ್ಪಮಾಲೆಯನ್ನು ಪ್ರಸಾದ ರೂಪವಾಗಿ ಮುನಿಗೆ ನೀಡಿದಳು. ದಿವ್ಯ ಪುಷ್ಪಗಳ ಪರಾಗದಿಂದ ಪರಿಪೂರ್ಣವಾದ ಕಾರಣ ಆ ಮಾಲೆಯ ಮೇಲೆ ಭ್ರಮರಗಳು ಝೇಂಕರಿಸುತ್ತಿದ್ದವು. ಮುನಿಯು ಆ ಮಾಲೆಯನ್ನು ಶಿರ ತಲೆಬಾಗಿ ಸ್ವೀಕರಿಸಿದನು. ಬಳಿಕ ಆ ಪರಮ ತಪಸ್ವಿ ಮುನಿಗಳು ಅಲ್ಲಿಂದ ಕೂಡಲೇ ಹೊರಟು ಆಕಾಶ ಮಾರ್ಗದಲ್ಲಿ ಸತಿಯ ತಂದೆ ದಕ್ಷ ಪ್ರಜಾಪತಿ ವಿರಾಜಿಸುತ್ತಿರುವಲ್ಲಿಗೆ ಬಂದರು. ಆಗ ದಕ್ಷನು ಮುನಿಯಲ್ಲಿ ಕೇಳಿದನು, ಸ್ವಾಮಿ, ಈ ದಿವ್ಯ ಮಾಲೆ ಯಾರದು? ಜಗತ್ತಿನ ಪ ಜನರಿಗೆ ಪರಮ ದುರ್ಲಭವಾದ ಈ ಮಾಲೆಯನ್ನು ತಾವು ಹೇಗೆ ಪಡೆದಿರಿ? ದಕ್ಷ ಪ್ರಜಾಪತಿಯ ಮಾತನ್ನು ಕೇಳಿ ಮುನಿವರಿಯ ದೂರ್ವಾಸರ ಕಣ್ಣುಗಳು ತುಂಬಿ ಬಂದವು. ಪ್ರೇಮದಿಂದ ಅವರ ಹೃದಯ ವಿಹ್ವಲವಾಯಿತು. ಅವರು ಉತ್ತರಿಸಿದರು, ಇದು ಭಗವತಿ ಜಗದಂಬೆಯ ಅನುಪಮ ಪ್ರಸಾದವಾಗಿದೆ. ಆಗ ಸತಿಯ ತಂದೆ ದಕ್ಷನು ಮುನಿಯಲ್ಲಿ ಪ್ರಾರ್ಥಿಸಿದನು, ಈ ಮಾಲೆಯನ್ನು ನನಗೆ ಕೊಡುವ ಕೃಪೆ ಮಾಡಬೇಕು. ಭಗವತಿ ಜಗದಂಬೆಯ ಉಪಾಸಕರಿಗೆ ಕೊಡಲಾರದ ಯಾವುದೇ ವಸ್ತುವು ಮೂರು ಲೋಕದಲ್ಲಿ ಇಲ್ಲ. ಹೀಗೆ ಯೋಚಿಸಿ ಮುನಿಗಳು ಆ ಪುಷ್ಪಹಾರವನ್ನು ದಕ್ಷನಿಗೆ ಕೊಟ್ಟರು. ದಕ್ಷನು ತಲೆಬಾಗಿ ಮಾಲೆಯನ್ನು ಪಡೆದುಕೊಂಡು ಅಂತಃಪುರದಲ್ಲಿ ಪತಿ ಪತ್ನಿಯರ ಆನಂದಕ್ಕಾಗಿ ಇರುವ ಅತ್ಯಂತ ಸುಂದರ ಶಯ್ಯೆಯಲ್ಲಿ ಅವನು ಆ ಮಾಲೆಯನ್ನು ಇಟ್ಟುಬಿಟ್ಟನು. ಮತ್ತು ಅದೇ ಶಯ್ಯೆಯ ಮೇಲೆ ರಾತ್ರಿಯಲ್ಲಿ ಅವನು ಸ್ತ್ರೀ ಸಮಾಗಮ ಮಾಡಿದನು. ರಾಜನೇ, ಈ ಪಾಪ ಕರ್ಮದ ಪ್ರಭಾವದಿಂದ ಭಗವಾನ್ ಶಂಕರ ಹಾಗೂ ದೇವಿ ಸತಿಯರ ಕುರಿತು ದಕ್ಷನ ಮನಸ್ಸಿನಲ್ಲಿ ದ್ವೇಷ ಉಂಟಾಯಿತು. ಮನುಜೇಂದ್ರನೇ, ಅದೇ ಅಪರಾಧದ ಪರಿಣಾಮವಾಗಿ ಸತಿಯು ಸತೀ ಧರ್ಮವನ್ನು ಪ್ರದರ್ಶಿಸುವ ವಿಚಾರದಿಂದ ದಕ್ಷನಿಂದ ಉತ್ಪನ್ನವಾದ ತನ್ನ ಶರೀರವನ್ನು ಯೋಗಾಗ್ನಿಯಲ್ಲಿ ಭಸ್ಮವಾಗಿಸಿದಳು. ಮತ್ತೆ ಅದೇ ಜ್ಯೋತಿಯು ಹಿಮಾಲಯನ ಮನೆಯಲ್ಲಿ ಪ್ರಕಟವಾಯಿತು. ಜನಮೇಜಯನು ಕೇಳಿದನು, ಮುನಿಗಳೇ, ಪ್ರಾಣಗಳಿಗಿಂತ ಹೆಚ್ಚು ಪ್ರಿಯಳಾದ ಸತಿಯು ಭಸ್ಮವಾದ ಬಳಿಕ ಆಕೆಯ ವಿಯೋಗದಿಂದ ಕಾತರನಾದ ಶಿವನು ಏನು ಮಾಡಿದನು? ವ್ಯಾಸರು ಹೇಳಿದರು, ರಾಜನೇ, ಇದಾದ ಬಳಿಕ ನಡೆದುದನ್ನು ಪೂರ್ಣವಾಗಿ ಹೇಳಲು ನಾನು ಅಸಮರ್ಥನಾಗಿದ್ದೇನೆ. ಭಗವಾನ್ ಶಂಕರನ ಕ್ರೋಧಾಗ್ನಿಯು ತ್ರೈಲೋಕ್ಯದಲ್ಲಿ ಪ್ರಳಯವನ್ನು ಉಂಟು ಮಾಡಿ ವೀರಭದ್ರನು ಪ್ರಕಟನಾಗಿ ಭದ್ರಕಾಲಿಯೊಂದಿಗೆ ಮೂರು ಲೋಕಗಳನ್ನು ನಾಶಗೊಳಿಸಲು ಹೊರಟಾಗ ಬ್ರಹ್ಮಾದಿ ದೇವತೆಗಳು ಭಗವಾನ್ ಶಂಕರನಲ್ಲಿ ಶರಣಾದರು. ದಕ್ಷನು ಕೊಲ್ಲಲ್ಪಟ್ಟಿದ್ದನು. ಅವನ ಯಜ್ಞವು ಎಲ್ಲ ರೀತಿಯಿಂದ ನಷ್ಟವಾಗಿ ಹೋಗಿತ್ತು. ಆಗ ಕರುಣಾಸಾಗರ ಭಗವಾನ್ ಶಿವನು ದೇವತೆಗಳಿಗೆ ಅಭಯವನ್ನು ನೀಡಿದನು.
ಜೊತೆಗೆ ಆಡಿನ ತಲೆಯನ್ನು ಜೋಡಿಸಿ ದಕ್ಷನನ್ನು ಜೀವಂತಗೊಳಿಸುವ ವ್ಯವಸ್ಥೆಯನ್ನು ಮಾಡಿದನು. ಅನಂತರ ಆ ಮಹಾತ್ಮ ಮಹೇಶ್ವರನು ಅತ್ಯಂತ ಉದಾಸನಾಗಿ ಯಜ್ಞ ಸ್ಥಳಕ್ಕೆ ಬಂದು ನೋಡಿದರೆ ಸತಿಯ ಚಿನ್ಮಯ ಶರೀರವು ಅಗ್ನಿಯಲ್ಲಿ ಸುಡುತ್ತಾಗಿತ್ತು. ಆ ಸತಿಯೇ ಎಂಬುದನ್ನು ಪದೇ ಪದೇ ಹೇಳುತ್ತಾ ಆ ಶರೀರವನ್ನು ಹೆಗಲ ಮೇಲೆ ಎತ್ತಿಕೊಂಡು ಹುಚ್ಚನಂತಾಗಿ ಊರು ಊರು ಅಲೆಯತೊಡಗಿದನು. ಆಗ ಬ್ರಹ್ಮಾದಿ ದೇವತೆಗಳ ಮನಸ್ಸು ಅತ್ಯಂತ ಚಿಂತಿತವಾಯಿತು. ಆಗ ಭಗವಾನ್ ವಿಷ್ಣುವು ಕೂಡಲೇ ಧನುಷ್ಯವನ್ನು ಎತ್ತಿಕೊಂಡು ಯಾವ ಯಾವ ಸ್ಥಾನದಲ್ಲಿ ಭಗವತಿ ಸತಿಯ ಅಂಗಗಳು ಬಿದ್ದಲ್ಲೆಲ್ಲ ಅನ್ವೇಷಣೆ ಮಾಡಿ ಆ ಅಂಗಗಳನ್ನು ಕತ್ತರಿಸಿ ಹಾಕಿದನು. ಅನಂತರ ಶರೀರದ ತುಂಡುಗಳು ಬಿದ್ದಲ್ಲೆಲ್ಲ ಶಂಕರನ ಅನೇಕ ಮೂರ್ತಿಗಳು ಪ್ರಕಟವಾದವು. ಶಿವನು ದೇವತೆಗಳಲ್ಲಿ ಹೇಳಿದನು, ಈ ಸ್ಥಾನಗಳಲ್ಲಿ ಉತ್ತಮ ಭಕ್ತಿಯಿಂದ ಭಗವತಿ ಶಿವೆಯ ಉಪಾಸನೆ ಮಾಡುವವರಿಗೆ ಯಾವುದು ದುರ್ಲಭವಾಗದು. ಏಕೆಂದರೆ ಸತಿಯ ಅಂಗಗಳು ಇರುವಲ್ಲಿ ಜಗದಂಬೆಯು ನಿರಂತರ ವಾಸಿಸುವಳು. ಈ ಸ್ಥಾನಗಳಲ್ಲಿ ನೆಲೆಸಿ ಪುರಶ್ಚ ಪುನಶ್ಚರಣ ಮಾಡುವವರಿಗೆ ನಿಸ್ಸಂದೇಹವಾಗಿ ಮಂತ್ರ ಸಿದ್ಧವಾಗುವುದು. ಈ ಸ್ಥಾನಗಳು ಮಾಯಾ ಬೀಜ ಮಂತ್ರದ ಜಪಕ್ಕಾಗಿ ವಿಶೇಷ ಉಪಯೋಗಿಯಾಗಿದೆ. ರಾಜೇಂದ್ರನೇ, ಹೀಗೆ ಹೇಳಿ ಭಗವಾನ್ ಶಂಕರನು ಸತಿಯ ವಿರಹದಿಂದ ಅಧೀರನಾಗಿ ಆಯಾಯ ಸ್ಥಾನಗಳಲ್ಲಿ ಜಪ, ಧ್ಯಾನ ಮತ್ತು ಸಮಾಧಿಯಲ್ಲಿ ಮುಳುಗಿದ್ದು ಸಮಯವನ್ನು ಕಳೆದನು. ಜನಮೇಜಯನು ಕೇಳಿದನು, ಪುಣ್ಯಾತ್ಮರೇ, ಆ ಸಿದ್ಧಪೀಠಗಳು ಯಾವುವು, ಎಷ್ಟಿವೆ ಮತ್ತು ಅವುಗಳ ಹೆಸರುಗಳೇನು ಎಂಬುದನ್ನು ನನಗೆ ತಿಳಿಸುವ ಕೃಪೆ ಮಾಡಿರಿ. ದಯಾ ಸಿಂಧು ಮಹಾಮುನಿಗಳೇ, ಆ ಸ್ಥಾನಗಳಲ್ಲಿ ವಿರಾಜಿಸುತ್ತಿರುವ ದೇವಿಯರ ಹೆಸರುಗಳನ್ನು ದಯಮಾಡಿ ತಿಳಿಸಿರಿ. ಇದರಿಂದ ನಾನು ಕೃತಾರ್ಥನಾಗುವೆನು. ವ್ಯಾಸರು ಹೇಳುತ್ತಾರೆ, ರಾಜನೇ, ನಾನು ಈಗ ದೇವಿ ಪೀಠಗಳ ಪರಿಚಯವನ್ನು ಮಾಡಿಸುವೆನು, ಕೇಳು. ಇದರ ಶ್ರವಣ ಮಾತ್ರದಿಂದಲೇ ಮನುಷ್ಯನು ಪಾಪಗಳಿಂದ ಮುಕ್ತನಾಗಬಲ್ಲನು. ಯಾವ ಯಾವ ಪೀಠಗಳಲ್ಲಿ ಸಿದ್ಧಿ ಬಯಸುವ ಪುರುಷರು ಮಾಡುವ ದೇವಿಯ ಉಪಾಸನೆ ಮತ್ತು ಐಶ್ವರ್ಯ ಬಯಸುವವರು ಮಾಡುವ ಧ್ಯಾನವನ್ನು ಹಾಗೂ ಆ ಸ್ಥಾನಗಳನ್ನು ತತ್ವಶಃ ನಾನು ತಿಳಿಸುತ್ತೇನೆ. ವಾರಾಣಸಿಯಲ್ಲಿ ಗೌರಿಯ ಮುಖ ಬಿದ್ದಿತು. ಆದ್ದರಿಂದ ಆ ಪೀಠಸ್ಥಾನದಲ್ಲಿ ರೂಪ ಧರಿಸುವ ದೇವಿಯ ಹೆಸರು ವಿಶಾಲಾಕ್ಷಿಯಾಗಿದೆ. ನೈಮಿಷಾರಣ್ಯ ಕ್ಷೇತ್ರದಲ್ಲಿ ವಿರಾಜಿಸುತ್ತಿರುವ ದೇವಿ ಲಿಂಗಧಾರಣಿ ಎಂಬ ಹೆಸರಿನಿಂದ ಪ್ರಸಿದ್ಧಳಾಗಿರುವರು. ದೇವಿಗೆ ಪ್ರಯಾಗದಲ್ಲಿ ಲಲಿತಾ, ಗಂಧಮಾದನ ಪರ್ವತದಲ್ಲಿ ಕಾಮುಕಿ, ಮಾನಸದಲ್ಲಿ ಕುಮುದ, ದಕ್ಷಿಣದಲ್ಲಿ ವಿಶ್ವಕಾಮ, ಉತ್ತರದಲ್ಲಿ ಭಗವತಿ, ವಿಶ್ವಕಾಮ ಪ್ರಪೂರಿಣಿ ಎಂದು ಹೇಳುತ್ತಾರೆ. ಗೋಮಂತದಲ್ಲಿ ಗೋಮತಿ, ಮಂದರಾಚಲದಲ್ಲಿ ಕಾಮಚಾರಿಣಿ ಹೆಸರಿನಿಂದ ವಿಖ್ಯಾತಳಾಗಿರುವಳು. ಚೈತ್ರ ರಥದಲ್ಲಿ ದೇವಿಯನ್ನು ಮದೋತ್ಕಟ, ಹಸ್ತಿನಾಪುರದಲ್ಲಿ ಜಯಂತಿ, ಕನ್ಯಾಕುಬ್ಜದಲ್ಲಿ ಗೌರಿ, ಮಲಯಾಚಲದಲ್ಲಿ ರಂಭಾ ಎಂದು ಹೇಳುತ್ತಾರೆ. ಏಕಾಮ್ರ ಪೀಠದಲ್ಲಿ ಕೀರ್ತಿಮತಿ ಎಂದು ಹೇಳುವರು. ವಿಶ್ವಪೀಠದಲ್ಲಿ ವಿಶ್ವೇಶ್ವರಿ, ಪುಷ್ಕರದಲ್ಲಿ ಪುರುಹೂತ ಪುರುಹೂತ ಹೆಸರಿನಿಂದ ಖ್ಯಾತಳಾಗಿರುವಳು. ಕೇದಾರ ಪೀಠದಲ್ಲಿ ಸನ್ಮಾರ್ಗದಾಯಿನಿ, ಹಿಮವಾನ್ ಪೀಠದಲ್ಲಿ ಮಂದ, ಗೋಕರ್ಣ ಪೀಠದಲ್ಲಿ ಭದ್ರಕರ್ಣಿಕ, ಹೀಗೆ ದೇವಿಗೆ ಹೆಸರಾದವು. ಸ್ಥಾನೇಶ್ವರಿ ಪೀಠದಲ್ಲಿ ಭವಾನಿ, ಬಿಲ್ವ ಪೀಠದಲ್ಲಿ ಬಿಲ್ವಪತ್ರಿಕಾ, ಶ್ರೀಶೈಲದಲ್ಲಿ ಮಾಧವಿ, ಭದ್ರೇಶ್ವರದಲ್ಲಿ ಭದ್ರ ಮುಂತಾದ ಹೆಸರುಗಳಿಂದ ದೇವಿಯು ಪ್ರಸಿದ್ಧಳಾಗಿರುವಳು. ವರಾಹ ಪೀಠದಲ್ಲಿ ಜಯ, ಕಮಲಾಲಯ ಪೀಠದಲ್ಲಿ ಕಮಲ, ರುದ್ರಕೋಟಿಯಲ್ಲಿ ರುದ್ರಾಣಿ ಹಾಗೂ ಕಾಲಂಜರದಲ್ಲಿ ಕಾಲಿ ಎಂದು ಹೇಳುತ್ತಾರೆ. ಈಕೆಯನ್ನು ಶಾಲಗ್ರಾಮ ಪೀಠದಲ್ಲಿ ಮಹಾದೇವಿ, ಶಿವಲಿಂಗದಲ್ಲಿ ಜಲಪ್ರಿಯ, ಮಹಾಲಿಂಗದಲ್ಲಿ ಕಪಿಲ, ಮಾಕೋಟದಲ್ಲಿ ಮುಕುಟೇಶ್ವರಿ, ಮಾಯಾಪುರಿಯಲ್ಲಿ ಕುಮಾರಿ, ಸಂತಾನ ಪೀಠದಲ್ಲಿ ಲಲಿತಾಂಬಿಕಾ, ಗಯೆಯಲ್ಲಿ ಮಂಗಲ, ಪುರುಷೋತ್ತಮ ಪೀಠದಲ್ಲಿ ವಿಮಲ ಎಂದು ಹೇಳುತ್ತಾರೆ. ಸಹಸ್ರಾಕ್ಷದಲ್ಲಿ ಉತ್ಪಲಾಕ್ಷಿ, ಹಿರಣ್ಯಾಕ್ಷದಲ್ಲಿ ಮಹೋತ್ಪಲ, ವಿಶಾ ವಿಶಾಖಾದಲ್ಲಿ ಅಮೋಘಾಕ್ಷಿ, ಪುಂಡ್ರವರ್ಧನ ಪೀಠದಲ್ಲಿ ಪಾಡಲ, ಸುಪಾರ್ಶ್ವದಲ್ಲಿ ನಾರಾಯಣಿ, ಚಿತ್ರಕೂಟದಲ್ಲಿ ರುದ್ರಸುಂದರಿ, ವಿಪುಲ ಕ್ಷೇತ್ರದಲ್ಲಿ ವಿಪುಲ, ಮಲಯಾಚಲದಲ್ಲಿ ಭಗವತಿ ಕಲ್ ಕಲ್ಯಾಣಿ ಭಗವತಿ ಕಲ್ಯಾಣಿ, ಸಾಹಿ ಸಹ್ಯಾದ್ರಿಯಲ್ಲಿ ಏಕವೀರ, ಹರಿಶ್ಚಂದ್ರ ಪೀಠದಲ್ಲಿ ಚಂದ್ರಿಕಾ, ರಾಮತೀರ್ಥದಲ್ಲಿ ರಮಣ, ಯಮುನಾ ಪೀಠದಲ್ಲಿ ಮೃಗಾವತಿ, ಕೋಟಿ ತೀರ್ಥದಲ್ಲಿ ಕೋಟವಿ, ಮಾಧವ ನಗಮನದಲ್ಲಿ ಸುಗಂಧ, ಗೋದಾವರಿಯಲ್ಲಿ ತ್ರಿಸಂಧ್ಯ, ಗಂಗಾ ದ್ವಾರದಲ್ಲಿ ರತಿಪ್ರಿಯ, ಶಿವಕುಂಡದಲ್ಲಿ ಶುಭನಂದ, ದೇವಿಕಾ ತಟ ಪೀಠದಲ್ಲಿ ನಂದಿನಿ, ದ್ವಾರಕೆಯಲ್ಲಿ ರುಕ್ಮಿಣಿ, ವೃಂದಾವನದಲ್ಲಿ ರಾಧೆ, ಮಥುರೆಯಲ್ಲಿ ದೇವಕಿ, ಪಾತಾಳದಲ್ಲಿ ಪರಮೇಶ್ವರಿ, ಚಿತ್ರಕೂಟದಲ್ಲಿ ಸೀತಾ, ವಿಂಧ್ಯಾಚಲ ಪರ್ವತದಲ್ಲಿ ವಿಂಧ್ಯವಾಸಿನಿ, ಕರವೀರ ಕ್ಷೇತ್ರದಲ್ಲಿ ಮಹಾಲಕ್ಷ್ಮಿ, ವಿನಾಯಕ ಕ್ಷೇತ್ರದಲ್ಲಿ ದೇವಿ ಉಮಾ, ವೈದ್ಯನಾಥ ಧಾಮದಲ್ಲಿ ಆರೋಗ್ಯ, ಮಹಾಕಾಳಿ ಪೀಠದಲ್ಲಿ ಮಹೇಶ್ವರಿ, ಉಷ್ಣ ತೀರ್ಥದಲ್ಲಿ ಅಭಯ, ವಿಂಧ್ಯ ಪರ್ವತದಲ್ಲಿ ನಿತಂಬ, ಮಾಂಡವ್ಯ ಪೀಠದಲ್ಲಿ ಮಾಂಡವಿ, ಮಹೇಶ್ವರಿ ಪುರಿಯಲ್ಲಿ ಈ ದೇವಿಯು ಸ್ವಾಹ ಹೆಸರಿನಿಂದ ವಿಖ್ಯಾತಳಾಗಿರುವಳು. ಖಗಲಂಡದಲ್ಲಿ ಪ್ರಚಂಡ, ಅಮರಕಂಟಕದಲ್ಲಿ ಚಂಡಿಕಾ, ಸೋಮೇಶ್ವರ ಪೀಠದಲ್ಲಿ ವರಾರೋಹ, ಪ್ರಭಾಸ ಕ್ಷೇತ್ರದಲ್ಲಿ ಪುಷ್ಕರಾವತಿ, ಸರಸ್ವತಿ ತೀರ್ಥದಲ್ಲಿ ದೇವಮಾತಾ, ತಟ ಎಂಬ ಪೀಠದಲ್ಲಿ ಪಾರಾವಾರ, ಈ ಹೆಸರು ಈ ಹೆಸರುಗಳಿಂದ ಈಕೆಯ ಪ್ರಸಿದ್ಧಿ ಇದೆ. ಮಹಾಲಯದಲ್ಲಿ ಮಹಾಭಾಗ, ಪಯೋಷ್ಣಿಯಲ್ಲಿ ಪಿಂಗಲೇಶ್ವರಿ, ಕೃತ ಶೌಚ ತೀರ್ಥದಲ್ಲಿ ಸಿಂಹಿಕ, ಕಾರ್ತೀಕ ಕ್ಷೇತ್ರದಲ್ಲಿ ಅತಿಶಾಂಕರಿ, ವರ್ತಕ ತೀರ್ಥಗಳಲ್ಲಿ ವರ್ತಕ ತೀರ್ಥದಲ್ಲಿ ಉತ್ಪಲ, ಸುಭದ್ರ ಹಾಗೂ ಶೋಣ ಸಂಗಮದಲ್ಲಿ ಲೋಲ, ಸಿದ್ಧವನದಲ್ಲಿ ಮಾತಾ ಲಕ್ಷ್ಮಿ, ಭಾರತಾಶ್ರಮ ತೀರ್ಥದಲ್ಲಿ ಅನಂಗ, ಜಾಲಂಧರ ಪರ್ವತದಲ್ಲಿ ವಿಶ್ವಮುಖಿ, ಕಿಷ್ಕಿಂಧ ಪರ್ವತದಲ್ಲಿ ತಾರ, ದೇವದಾರು ವನದಲ್ಲಿ ಪುಷ್ಪಿ ಪುಷ್ಪಿ, ಕಾಶ್ಮೀರ ಪ್ರದೇಶದಲ್ಲಿ ಮೇಧ, ಹಿಮಾದ್ರಿ ಪರ್ವತದಲ್ಲಿ ದೇವಿ ಭೀಮಾ, ವಿಶ್ವೇಶ್ವರ ಕ್ಷೇತ್ರದಲ್ಲಿ ಹುಟ್ಟಿ, ಕಮಲಲೋಚನ ತೀರ್ಥದಲ್ಲಿ ಶುದ್ಧಿ, ಕಾರ್ಯಾವರೋಹಣ ಕಾರ್ಯಾವರೋಹಣ ತೀರ್ಥದಲ್ಲಿ ಮಾತಾ, ಅಂಕೋದ್ಧಾರ ತೀರ್ಥದಲ್ಲಿ ಧರ ಹಾಗೂ ಪಿಂಡಾರಕ ತೀರ್ಥದಲ್ಲಿ ಧೃತಿ ಈ ನಾಮಗಳಿಂದ ಪ್ರಸಿದ್ಧಳಾದಳು. ಚಂದ್ರಭಾಗಾ ನದಿಯಲ್ಲಿ ಕಲಾ, ಕ್ಷೋದ ಕ್ಷೇತ್ರದಲ್ಲಿ ಶಿವಧಾರಿಣಿ, ವೇಣಾ ನದಿ ತಟದಲ್ಲಿ ಅಮೃತ, ಬದರಿ ವನದಲ್ಲಿ ಊರ್ವಶಿ, ಉತ್ತರ ಕುರು ಪ್ರದೇಶದಲ್ಲಿ ಔಷಧಿ, ಕುಶದ್ವೀಪದಲ್ಲಿ ಕುಶೋದಕ, ಹೇಮಕೂಟ ಪರ್ವತದಲ್ಲಿ ಮನ್ಮಥ, ಕುಮುದ ವನದಲ್ಲಿ ಸತ್ಯವಾದಿನಿ, ಅಶ್ವತ್ಥ ತೀರ್ಥದಲ್ಲಿ ವಂದನೀಯ, ವೈಶ್ರವಣಾಲಯ ಕ್ಷೇತ್ರದಲ್ಲಿ ನಿಧಿ, ವೇದವದನ ತೀರ್ಥದಲ್ಲಿ ಗಾಯತ್ರಿ, ಭಗವಾನ್ ಶಿವನ ಬಳಿ ಪಾರ್ವತಿ ದೇವಲೋಕದಲ್ಲಿ ಭಗವಾನ್ ಶಿವನ ಬಳಿ ಪಾರ್ವತಿ, ದೇವಲೋಕದಲ್ಲಿ ಇಂದ್ರಾಣಿ, ಬ್ರಹ್ಮಲೋಕದಲ್ಲಿ ಸರಸ್ವತಿ, ಸೂರ್ಯಬಿಂಬದಲ್ಲಿ ಪ್ರಭಾ, ಮಾತೃಕೆಗಳಲ್ಲಿ ವೈಷ್ಣವಿ, ಸತಿಯರಲ್ಲಿ ಅರುಂಧತಿ ಹಾಗೂ ರಾಮ ಮೊದಲಾದ ಅಪ್ಸರೆಯರಲ್ಲಿ ತಿಲೋತ್ತಮ ಈ ಹೆಸರುಗಳಿಂದ ದೇವಿಯು ವಿಖ್ಯಾತಳಾದಳು. ಸಮಸ್ತ ಪ್ರಾಣಿಗಳ ಚಿತ್ತದಲ್ಲಿ ಸದಾ ವಿರಾಜಿಸುತ್ತಿರುವ ಶಕ್ತಿಯನ್ನು ಬ್ರಹ್ಮಕಲಾ ಎಂದು ಹೇಳುತ್ತಾರೆ. ಜನಮೇಜಯನೇ, ಈ ಒಂದು ನೂರ ಎಂಟು ಸಿದ್ಧಪೀಠಗಳನ್ನು ಮತ್ತು ಅಲ್ಲಿ ವಿರಾಜಿಸುತ್ತಿರುವ ಅಷ್ಟೇ ದೇವಿಯರನ್ನು ಹೇಳಲಾಯಿತು. ಸತೀ ದೇವಿಯ ಅಂಗಗಳಿಗೆ ಸಂಬಂಧಿಸಿದ ಈ ಪೀಠಗಳ ಪರಿಚಯ ಮಾಡಿಸಿದೆ. ಭೂಮಂಡಲದಲ್ಲಿ ಇವುಗಳಲ್ಲದೆ ಬೇರೆ ಪ್ರಧಾನವಾಗಿರುವ ಸ್ಥಾನಗಳನ್ನು ಪ್ರಸಂಗವಶಾತ್ ಹೇಳಲಾಯಿತು. ಈ ಮೂರು ಈ ಒಂದು ನೂರ ಎಂಟು ಸಿದ್ಧಪೀಠಗಳ ಸ್ಮರಣೆ ಮತ್ತು ಶ್ರವಣ ಮಾಡುವವನು ಸಮಸ್ತ ಪಾಪಗಳಿಂದ ಮುಕ್ತನಾಗಿ ಭಗವತಿಯ ಪರಂಧಾಮಕ್ಕೆ ಸಲ್ಲುವನು. ಈ ಅಖಿಲ ತೀರ್ಥಗಳ ಯಾತ್ರೆಯನ್ನು ವಿಧಿವತ್ತಾಗಿ ಮಾಡಬೇಕು. ಅಲ್ಲಿಗೆ ಹೋಗಿ ಪಿತೃಗಳಿಗೆ ತರ್ಪಣ ಮತ್ತು ಶ್ರಾದ್ದ ಮಾಡಿದ ಮೇಲೆ ಭಗವತಿಯ ಪೂಜೆಯನ್ನು ವಿಧಿಪೂರ್ವಕ ವಿಶಿಷ್ಟವಾಗಿ ನೆರವೇರಿಸಬೇಕು. ಪೂಜೆಯ ಬಳಿಕ ಭಗವತಿ ಜಗದಂಬೆಯ ಮುಂದೆ ಪದೇ ಪದೇ ಅಪರಾಧ ಕ್ಷಮೆ ಬೇಡಲು ಪ್ರಾರ್ಥಿಸಬೇಕು. ಜನಮೇಜಯನೇ, ಅನೇಕ ಬ್ರಾಹ್ಮಣರನ್ನು ಭಕ್ಷ್ಯಭೋಜ್ಯಗಳಿಂದ ತೃಪ್ತಿಪಡಿಸಬೇಕು. ರಾಜನೇ, ಸುವಾಸಿನಿ ಸ್ತ್ರೀಯರನ್ನು, ಕುಮಾರಿ ಕನ್ಯೆಯರನ್ನು, ಬ್ರಹ್ಮಚಾರಿಗಳನ್ನು ಪೂಜಿಸಿ ಭೋಜನ ಮಾಡಿಸಬೇಕು. ಪ್ರಭು, ಈ ಕ್ಷೇತ್ರದಲ್ಲಿರುವ ಚಾಂಡಾಲರನ್ನು ಕೂಡ ದೇವಿಯ ರೂಪವೆಂದು ಹೇಳಲಾಗಿದೆ. ಆದ್ದರಿಂದ ಅವರೆಲ್ಲರ ಪೂಜೆಯೂ ಆಗಬೇಕು.
ಆ ಸಿದ್ಧಪೀಠದಲ್ಲಿ ಎಲ್ಲ ಪ್ರಕಾರದ ದಾನ ಗ್ರಹಣ ನಿಷಿದ್ಧವಾಗಿದೆ. ಶಕ್ತಿಯ ಅನುಪಮ ಮಂತ್ರದ ಅನುಷ್ಠಾನವೂ ಆಗಬೇಕು. ಮಾಯಾ ಬೀಜವು ಮಂತ್ರರಾಜವೆಂದು ತಿಳಿಯಲಾಗಿದೆ. ಸಮಸ್ತ ಪೀಠಗಳಲ್ಲಿ ವಿರಾಜಿಸುವ ಭಗವತಿ ಜಗದಂಬೆಯನ್ನು ಈ ಮಂತ್ರದಿಂದ ಪೂಜಿಸಬೇಕು. ರಾಜನೇ, ಅನುಷ್ಠಾನ ಮಾಡುವ ಮನುಷ್ಯನು ಧನವನ್ನು ಖರ್ಚು ಮಾಡುವುದರಲ್ಲಿ ಲೋಭ ಮಾಡದೆ ದೇವಿಯ ಕುರಿತು ಅಚಲ ಶ್ರದ್ಧೆ ಇರಿಸಬೇಕು. ಈ ಪ್ರಕಾರ ಶ್ರೀದೇವಿಯ ಸಿದ್ಧಪೀಠಗಳ ಯಾತ್ರೆ ಸಂತೋಷದಿಂದ ಮಾಡುವವನ ಪಿತೃಗಳು ಒಂದು ಸಾವಿರ ಕಲ್ಪಗಳವರೆಗೆ ಶ್ರೇಷ್ಠ ಬ್ರಹ್ಮಲೋಕದಲ್ಲಿ ವಾಸಿಸುತ್ತಾರೆ. ಸ್ವತಃ ಅವನು ಕೂಡ ಆಯುಷ್ಯ ಮುಗಿದಾಗ ದೇವಿಯ ಉತ್ತಮ ಲೋಕದಲ್ಲಿ ಸ್ಥಾನ ಪಡೆಯುವನು. ಮತ್ತೆ ಉತ್ತಮ ಜ್ಞಾನ ಪಡೆದು ಅವನು ಸಂಸಾರದಿಂದ ಮುಕ್ತನಾಗುವನು. ಈ ಅಷ್ಟೋತ್ತರ ಶತನಾಮಗಳ ಜಪದಿಂದ ಅನೇಕ ಪುರುಷರು ಸಿದ್ಧಿಯನ್ನು ಪಡೆದಿರುವರು. ಎಲ್ಲಿ ಈ ಅಷ್ಟೋತ್ತರ ಶತನಾಮಗಳನ್ನು ಸ್ವಯಂ ಬರೆಯಲಾಗಿದೆಯೋ ಅಥವಾ ಇಡಲಾದ ಪುಸ್ತಕದಲ್ಲಿ ಅಂಕಿತವಾಗಿದೆಯೋ ಅಲ್ಲಿ ಮಹಾಮಾರಿ ಮೊದಲಾದ ಉಪದ್ರವಗಳ ಭಯವೂ ಉಂಟಾಗಲಾರದು. ಅಲ್ಲದೆ ಪರ್ವತದಷ್ಟು ಸಮುದ್ರವು ಉಕ್ಕುವಂತೆ ಸೌಭಾಗ್ಯಗಳ ವೃದ್ಧಿಯಾಗುವುದು. ಭಗವತಿಯ ಭಕ್ತಿಯಲ್ಲಿ ತತ್ಪರನಾಗಿ ಈ ಅಷ್ಟೋತ್ತರ ನಾಮಗಳನ್ನು ಜಪಿಸುವವನಿಗೆ ಯಾವ ವಸ್ತುವು ದುರ್ಲಭವಲ್ಲ. ಅವನ ಜೀವನವು ನಿಶ್ಚಿತವಾಗಿ ಸಫಲವೆಂದು ತಿಳಿಯಬೇಕು. ಆ ಜ್ಞಾ ಜಾಪಕನ ಮುಂದೆ ದೇವತೆಗಳು ಸಮಸ್ತ ಬಾಗಿಲು ಕಾಯ್ ಸಮಸ್ತ ಬಾಗಲು ಕ್ಷಮಿಸಿ ದೇವತೆಗಳು ಮಸ್ತಕ ಬಾಗಲು ಸಿದ್ಧರಿರುತ್ತಾರೆ. ಏಕೆಂದರೆ ಜಾಪಕನು ಭಗವತಿಯ ರೂಪವೆಂದು ತಿಳಿಯಲಾಗಿದೆ. ಅವನು ದೇವತೆಗಳಿಗೆ ಸರ್ವಥಾ ಪೂಜ್ಯನಾಗಿದ್ದಾನೆ. ಶ್ರೇಷ್ಠ ಮಾನವರು ಅವನನ್ನು ಪೂಜಿಸುವುದರಲ್ಲಿ ಹೇಳುವುದೇನಿದೆ? ಶ್ರಾದ್ದದ ಸಂದರ್ಭದಲ್ಲಿ ಈ ಅಷ್ಟೋತ್ತರ ಶತನಾಮಗಳನ್ನು ಪಠಿಸಿದರೆ ಶ್ರಾದ್ದ ಮಾಡುವವನ ಸಮಸ್ತ ಪಿತೃಗಳು ತೃಪ್ತರಾಗಿ ಉತ್ತಮ ಗತಿ ಪಡೆಯಬಲ್ಲರು. ರಾಜೇಂದ್ರನೇ, ಇವು ಮುಕ್ತಿಕ್ಷೇತ್ರವಾಗಿದ್ದು ಭಗವತಿಯ ಸಾಕ್ಷಾತ್ ವಿಗ್ರಹವಾಗಿದೆ. ಸಿದ್ಧಪೀಠವೆಂದು ಇವುಗಳ ಸಂಜ್ಞೆಯಾಗಿದೆ. ಬುದ್ಧಿವಂತರು ಅವಶ್ಯವಾಗಿ ಇವನ್ನು ಸೇವಿಸಬೇಕು. ರಾಜನೇ, ನೀನು ಭಗವತಿ ಪರಮೇಶ್ವರಿಯ ವಿಷಯದಲ್ಲಿ ಕೇಳಿರುವುದೆಲ್ಲವನ್ನು ರಹಸ್ಯ ಸಹಿತ ನಾನು ತಿಳಿಸಿರುವೆನು. ಇನ್ನು ಪುನಃ ಏನನ್ನು ಕೇಳಲು ಬಯಸುವೆ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.